Nithya jeevanaಗೆ ಸ್ವಾಗತ. ನಾನು ಇವತ್ತು ಕುಂಬಳಕಾಯಿ ಸೊಪ್ಪಲ್ಲಿ ಪಲ್ಯ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನೋಡಿ, ಕುಂಬಳಕಾಯಿ ಸೊಪ್ಪು ಎಳೆದು ಇದು ಪಲ್ಯ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಊರಿಗೆ ಹೋಗಿದ್ದೆ, ಹಾಗಾಗಿ ನಾನು ಕುಂಬಳಕಾಯಿ ಸೊಪ್ಪು ತೊಗೊಬಂದಿದ್ದೀನಿ. ಕೆಲವೊಂದೊಂದು ಹೂವನೂ ಚೆನ್ನಾಗಿರುತ್ತೆ, ಆದರೆ ನಾನು ಜಾಸ್ತಿ ಹೂವು ಕೀಳಿಲ್ಲ, ಎಲ್ಲದರಲ್ಲೂ ಕಾಯಿ ಬಿಟ್ಟಿತ್ತದು. ಹೂವದಲ್ಲಿ ಯೆಲ್ಲೋ ಕಲರ್ ಇರುತ್ತಲ್ಲ, ಅದನ್ನು ತೆಗೆದಾಕ್ಬಿಟ್ಟು ಎಷ್ಟಿದ್ರೂ ಹೂವು ಹಾಕ್ಬೋದು. ಇದರಲ್ಲಿ ಈಗ ನಾರನ್ನ ಸುತ್ತ ತೆಕ್ಕೊಳ್ತೀನಿ. ತೆಗೆದ್ಬಿಟ್ಟು ನೀಟಾಗಿ ಸಣ್ಣ ಕಟ್ಟಾಕ ಕಟ್ ಮಾಡ್ಕೊಬಿಟ್ಟು ಪಲ್ಯ ಮಾಡಿದರೆ ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಅದಕ್ಕೆ ನಾನು ಇವತ್ತು ಇದನ್ನು ಮಾಡ್ತಾಯಿದ್ದೀನಿ. ಊರಲ್ಲಿ ಇರೋರಿಗೆ ಇದಾಗುತ್ತೆ. ಮತ್ತು ಇಲ್ಲಿ ಕೆಲವರು ಗಿಡ ಹಾಕಿದರೆ ಮಾಡ್ಬೋದು. ನಾನು ಯಾಕಂದರೆ ಕುಡಿನ ಕೀಳಲ್ಲ, ಬರೀ ಎಲೆನ ಮಾತ್ರ ತಗೊಬಂದಿದ್ದೀನಿ. ಸೊಪ್ಪು ಬಿಡಿಸ್ಬಿಟ್ಟು ತೊಳೆದು ನೀಟಾಗಿ ಸಣ್ಣ ಕಟ್ ಮಾಡಿಕ್ಕಿದ್ದೀನಿ. ಇವಾಗ ಒಗ್ಗರಣೆಗೆ ಇಡ್ತೀನಿ ನಾನು. ತುಂಬಾ ಟೇಸ್ಟಿಯಾಗಿರುತ್ತೆ. ಆದರೆ ಬಾಣಂತಿದ್ದೀರಿ ಇದನ್ನ ತಿನ್ನಬಾರ್ದು, ಸೊಪ್ಪನ್ನ ಸ್ವಲ್ಪ ಕೋಲ್ಡ್ ಆಗುತ್ತೆ. ಒಂದು ಸ್ವಲ್ಪ ಸಾಸಿವೆ ಜೀರಿಗೆ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಅದಕ್ಕೆ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ನಾಲ್ಕರಿಂದ ಐದು ಒಣಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಮತ್ತು ಕರಿಬೇವು ಹಾಕ್ತಾಯಿದ್ದೀನಿ. ಬೇಗ ಬೆಂದೋಗೋದ್ರಿಂದ ಇದಕ್ಕೇನು ಯಾವ ಥರ ಬೇಯಿಸ್ಕೋಬೇಕು ಮುಂಚೆ ಅಂತ ಅನ್ನುವಂಥದ್ದೇನಿರಲ್ಲ, ಹಾಗೇನೆ ತುಂಬ ಬೇಗ ಬೇಯುತ್ತೆ ಮತ್ತು ಟೇಸ್ಟಿಯಾಗೂ ಇರುತ್ತೆ. ನಾನು ತುಂಬ ಸತಿ ಮಾಡಿದ್ದೀನಿ, ಅದಕ್ಕೆ ಅದಕ್ಕೆ ಇವತ್ತೊಂದು ಸತಿ ವಿಡಿಯೋದಲ್ಲೂ ಸಹ ಮಾಡೋಣ. ಎಲ್ಲರೂ ಸಾಮಾನ್ಯವಾಗಿ ಕುಂಬಳಕಾಯಿ ಸೊಪ್ಪನ್ನ ಬಸೊಪ್ಪು ಮಾಡ್ಬೋದು ಅಷ್ಟೇ ಅಂತ ಅಂತಾರೆ. ಅದಕ್ಕೆ ಈ ಥರ ಪಲ್ಯನೂ ಮಾಡ್ಬೋದು ಅನ್ನೋದಕ್ಕೆ ನಾನು ಮಾಡ್ತಾ ಇದ್ದೀನಿ ಇವತ್ತು. ಸ್ವಲ್ಪ ಅರಿಶಿನ ಪುಡಿನ ಹಾಕ್ತೀನಿ. ಉಪ್ಪು ಮಾತ್ರ ನೋಡ್ಕೊಂಡು ಹಾಕ್ಬೇಕು. ನೋಡುವಾಗ ಸೊಪ್ಪು ಜಾಸ್ತಿ ಕಾಣಿಸುತ್ತೆ, ಬೆಂದೋದ್ಮೇಲೆ ಸ್ವಲ್ಪ ಸ್ವಲ್ಪ ಆಗೋಗುತ್ತೆ. ಹಾಗಾಗಿ ಉಪ್ಪನ್ನ ನೋಡ್ಕೊಂಡು ಹಾಕೋಬೇಕು.
ಅಷ್ಟನ್ನು ಹಾಕೋಣ, ಆಮೇಲೆ ನೋಡ್ಕೊ ಇದು ಮಾಡೋಣ. ನಾನು ಹೆಸರು ಕಾಳು ಮೊಳಕೆ ಬಂದಿತ್ತು ಒಂದು ಸ್ವಲ್ಪ, ಅದನ್ನು ಹಾಕೋಣ ಅಂದ್ಬಿಟ್ಟು ಒಂದೇ ಒಂದು ಕೂಗು ಕೂಗಿಸ್ಕೊಂಡಿದ್ದೀನಿ. ಈ ಥರ ಮೆತ್ತಗೆ ಬೆಂದಿದೆ. ಇದನ್ನ ಬೇಯಲಿ, ಆಮೇಲೆ ಹಾಕ್ತೀನಿ ನಾನು. ಉಪ್ಪು ಅರಿಶಿನ ಪುಡಿ ಹಾಕೊಂಡ್ಮೇಲೆ ಒಂದ್ಸತಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಬಿಡೋಣ. ಅದು ನೀರು ಬಿಟ್ಕೊಂಡು ಇದು ಇದೇ ನೀರಲ್ಲಿ ಬೇಯುತ್ತೆ. ಸೊಪ್ಪು ಇಷ್ಟೇ ಇಷ್ಟ ಆಗಿದೆ, ಇನ್ನೂ ಬೇಯಬೇಕಿದು. ನಾನು ಹೆಸರು ಕಾಳನ್ನು ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ತೆಂಗಿನಕಾಯಿ ತುರಿ ಹಾಕ್ತಾ ಇದ್ದೀನಿ. ಈರುಳ್ಳಿ ಇದ್ದರೆ ಇದೆಲ್ಲ ಬೇಡ, ಸ್ಕಿಪ್ ಮಾಡ್ಕೋಬೋದು. ಈರುಳ್ಳಿ ಇಲ್ದಿರ ಇರುವಾಗ ಈ ಥರ ತೆಂಗಿನಕಾಯಿ ಸ್ವಲ್ಪ ಕಡಲೆಬೇಳೆ ಉದ್ದಿನಬೇಳೆ ಸೇರಿಸ್ಕೋಬೇಕು. ಒಂದೇ ಒಂಚೂರು ಆಗೋಯ್ತು, ಇನ್ನು ಬೆಂದು ಇನ್ನೂ ಕಮ್ಮಿ ಆಗುತ್ತೆ. ಆ ರಸದಲ್ಲಿ ಇದು ಬೇಯಲಿ ಅಂದ್ಬಿಟ್ಟು ಹಾಕ್ತಾ ಇದ್ದೀನಿ. ಖಾರಕ್ಕೆ ಬೇಕಾದರೆ ಸಾಂಬಾರು ಪುಡಿನ ಒಂದೇ ಒಂದು ಸ್ಪೂನ್ ಹಾಕೋಬೋದು. ಲಾಸ್ಟಲ್ಲಿ ಫೈನಲಲ್ಲಿ ಹಾಕಿದ್ರೆ ಸಾಕು. ಇವಾಗ ಇದು ಬೇಯಲಿ, ಎಲ್ಲ ರೆಡಿಯಾಗಿದೆ. ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ನಾನು ಆಫ್ ಮಾಡ್ತೀನಿ. ಪಲ್ಯ ಅಂತೂ ಸೂಪರ್ ಟೇಸ್ಟು, ಸೂಪರ್ ಆಗಿರುತ್ತೆ. ನೋಡೋದಕ್ಕೆ ಹಂಗಿದೆ ಅಷ್ಟೇ, ತುಂಬಾ ಚೆನ್ನಾಗಿರುತ್ತೆ. ನಾನು ಚಪಾತಿಗೆ ಮಾಡಿದ್ದೀನಿ, ಹಂಗೆ ಅನ್ನ ಮುದ್ದೆಗೂ ಸಹ ನೆಂಚ್ಕೊಳ್ಳೋದಕ್ಕೆ ಮಾಡ್ಕೋಬೋದು. ಎಷ್ಟು ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮಸೊಪ್ಪು ಅದು ಇದು ಮಾಡೋದಕ್ಕಿಂತ ಈ ಥರ ಒಂದ್ಸತಿ ಮಾಡಿ ನೋಡಿ ಎಲ್ಲರೂ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಸಿಂಪಲ್ ಆಗಿದೆ, ಟೇಸ್ಟಿ ಅಂತೂ ತುಂಬಾ ಚೆನ್ನಾಗಿದೆ. ನಾನು ತುಂಬ ಸರಿ ಮಾಡ್ತೀನಿ ಇದನ್ನು, ಅದಕ್ಕೆ ವಿಡಿಯೋ ಮಾಡಿದ್ದೀನಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.